ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೂ ನಮಸ್ಕಾರ. LEARNING WITH SATISH YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತದ ಬಂದರುಗಳು, ಅದರಲ್ಲೂ ಪ್ರಮುಖವಾಗಿ ಒಂದು ಹದಿಮೂರು ಬಂದರುಗಳ ಬಗ್ಗೆ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೇನೆ. ಸರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ, ಈ ಒಂದು ಬಂದರುಗಳು ನಮ್ಮ ದೇಶದ ವಾಣಿಜ್ಯ ಮತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ ಅಂತ ನಮಗೆ ಗೊತ್ತೇ ಇದೆ. ಈ ಎಲ್ಲ ಪ್ರಮುಖ ಬಂದರುಗಳು ಎಲ್ಲೆಲ್ಲಿ ಇದ್ದಾವೆ ಅಂತ ಈ ಒಂದು ಮ್ಯಾಪ್ನಲ್ಲಿ ನಾವು ನೋಡೋಣ. ನಮಗೆ ಗೊತ್ತಿರುವ ಹಾಗೆ ಒಟ್ಟು ಒಂಬತ್ತು ರಾಜ್ಯಗಳು ನಮ್ಮ ಪಶ್ಚಿಮ ಮತ್ತು ಪೂರ್ವ ಕರಾವಳಿಯ ಗಡಿಯನ್ನು ಹಂಚಿಕೊಂಡಿದ್ದಾವೆ. ಅವುಗಳು ಯಾವುವು ಅಂದರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಸ್ಸಾ ಮತ್ತು ಪಶ್ಚಿಮ ಬಂಗಾಳ. ಇಲ್ಲಿ ಕರಾವಳಿ ಉದ್ದಕ್ಕೂ ನಾವು ಹದಿಮೂರು ಪ್ರಮುಖ ಬಂದರುಗಳನ್ನು ಮತ್ತು ಎರಡುನೂರ ಐದು ಸಣ್ಣ ಬಂದರುಗಳನ್ನು ನೋಡ್ತೇವೆ. ಭಾರತದಲ್ಲಿ ಶೇಕಡ ತೊಂಬತ್ತೈದರಷ್ಟು ವಿದೇಶಿ ವ್ಯಾಪಾರ ಈ ಒಂದು ಜಲಸಾರಿಗೆಯಿಂದ ನಡೀತಾ ಇದೆ. ನಮ್ಮಲ್ಲಿ ಅತಿ ಹೆಚ್ಚು ಬಂದರನ್ನು ಹೊಂದಿರುವಂಥ ಒಂದು ರಾಜ್ಯ ಅಂದರೆ ಅದು ಮಹಾರಾಷ್ಟ್ರ. ಇಲ್ಲಿ ಐವತ್ತ್ಮೂರು ಬಂದರುಗಳು ಇದ್ದಾವೆ. ಎರಡನೇದು ಗುಜರಾತ್, ಇಲ್ಲಿ ನಲವತ್ತು. ಮೂರನೇದು ತಮಿಳುನಾಡು, ಇಲ್ಲಿ ಹದಿನೈದು. ಹಾಗೂ ಕರ್ನಾಟಕದಲ್ಲಿ ಒಟ್ಟು ಹತ್ತು ಬಂದರುಗಳು ಇದ್ದಾವೆ. ಮೊದಲನೇದಾಗಿ ನಮ್ಮ ಪಶ್ಚಿಮ ತೀರದ ಬಂದರುಗಳನ್ನು ನೋಡೋಣ. ಒಂದನೇದು ಕಾಂಡ್ಲಾ ಬಂದರು. ಇದು ಗುಜರಾತ್ನಲ್ಲಿ ಕಂಡುಬರ್ತದೆ. ಇದಕ್ಕೆ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಅಂತ ಕೂಡ ಕರೀತಾರೆ. ದೇಶ ವಿಭಜನೆ ಆದಾಗ ಕರಾಚಿ ಬಂದರು ಪಾಕಿಸ್ತಾನಕ್ಕೆ ಸೇರಿಕೊಂಡಿತು. ಆದ್ದರಿಂದ ಈ ಕಾಂಡ್ಲಾ ಬಂದರನ್ನು ನಮ್ಮ ಭಾರತ ಅಭಿವೃದ್ಧಿಪಡಿಸಿತು. ಸೊ ಅದಕ್ಕಾಗಿ ಇದನ್ನು ದೇಶ ವಿಭಜನೆಯಿಂದಾದಂತಹ ಶಿಶು ಎಂದು ಕೂಡ ಕರೀತಾರೆ. ಇದು ಒಂದನೇ ಪಂಚವಾರ್ಷಿಕ ಯೋಜನೆಯ ಸಮಯದಲ್ಲಿ ಅಭಿವೃದ್ಧಿ ಪಡಿಸಿದರು. ಎರಡನೇದು ಮುಂಬೈ ಬಂದರು. ಇದು ಮಹಾರಾಷ್ಟ್ರದಲ್ಲಿ ಕಂಡುಬರ್ತದೆ. ಇದು ಭಾರತದ ಒಂದು ದೊಡ್ಡ ಬಂದರಾಗಿದೆ. ಇದು ಭಾರತದ ಒಂದು ದೊಡ್ಡದಾದ ಸ್ವಾಭಾವಿಕ ಬಂದರು ಕೂಡ ಆಗಿದೆ. ಇದನ್ನು ಭಾರತದ ಹೆಬ್ಬಾಗಿಲು ಅಂತ ಕರೆಯೋದನ್ನು ನಾವು ನೋಡ್ತೇವೆ. ಮೂರನೇದು ನವಸೇನಾ ಹೈಟೆಕ್ ಬಂದರು, ಅಥವಾ ಇದನ್ನು ಜವಾಹರ್ಲಾಲ್ ನೆಹರು ಬಂದರು ಅಂತಲೂ ಕರಿತೇವೆ. ಇದು ಮಹಾರಾಷ್ಟ್ರದಲ್ಲಿ ಕಂಡುಬರ್ತದೆ. ಇದನ್ನು ಹೈಟೆಕ್ ಬಂದರು ಅಂತ ಕರಿತೇವೆ, ಏಕೆಂದರೆ ಇಲ್ಲಿ ಆಧುನಿಕ ತಂತ್ರಜ್ಞಾನ ಒಳಗೊಂಡಿದೆ. ಈ ಒಂದು ಬಂದರನ್ನು ಮುಂಬೈ ಬಂದರಿನ ಮೇಲಿನ ಒಂದು ಹೊರೆಯನ್ನು ಕಡಿಮೆ ಮಾಡಬೇಕಂತ ನಿರ್ಮಾಣ ಮಾಡಿದ್ದಾರೆ. ನಾಲ್ಕನೇದು ಬಂದು ಮರ್ಮಗೋವಾ. ಇದು ಗೋವಾದಲ್ಲಿ ಕಂಡುಬರ್ತದೆ. ಹಾಗೆ ಐದನೇದು ನವಮಂಗಳೂರು. ಇದು ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ಬಂದರಾಗಿದೆ.
ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರು ದೇಶದ ಪ್ರಮುಖ ಒಂಬತ್ತನೇ ಬಂದರಂತ ಘೋಷಿಸಿದ್ದನ್ನು ನಾವು ನೋಡ್ಬೋದು. ಇದಕ್ಕೆ ಪೆಡಂಬೂರು ಬಂದರು ಅಂತ ಕೂಡ ಕರೀತಾರೆ. ಇದನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತಲೂ ಕೂಡ ನಾವು ಕರಿತೇವೆ. ನೆಕ್ಸ್ಟು ಕೊಚ್ಚಿ ಬಂದರ್ ಅಂತ ಇದೆ. ಇದು ಕೇರಳದಲ್ಲಿ ಕಂಡುಬರ್ತದೆ. ಇದಕ್ಕೆ ಅರಬ್ಬಿ ಸಮುದ್ರದ ರಾಣಿ ಅಂತ ಕೂಡ ಕರೀತಾರೆ. ಇಲ್ಲಿಂದ ಸಾಂಬಾರು ಪದಾರ್ಥಗಳನ್ನು ರಫ್ತು ಮಾಡ್ತಾರೆ. ಹಾಗೆ ಈ ಕಡೆ ಪೂರ್ವ ಕರಾವಳಿಯ ಬಂದರುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಟುಟಿಕೋರಿನ್ ಬಂದರು ಅಥವಾ ಇದಕ್ಕೆ ಎ ವಿ ಚಿದಂಬರಂ ಬಂದರು ಅಂತಲೂ ಕರಿತೇವೆ. ಇನ್ನೊಂದು ಹೆಸರು ತೂತುಕುಡಿ ಬಂದರು ಅಂತ ಕೂಡ ಕರಿತೇವೆ. ಇದು ಮುತ್ತುಗಳ ಮೀನುಗಾರಿಕೆಗೆ ಪ್ರಸಿದ್ಧವಾಗಿದೆ. ಇದು ಭಾರತದಲ್ಲಿ ಅಕ್ಷಾಂಶಿಕವಾಗಿ ಅತ್ಯಂತ ದಕ್ಷಿಣಕ್ಕಿರುವಂಥ ಒಂದು ಬಂದರು ಕೂಡ ಆಗಿದೆ. ಹಾಗೆ ತಮಿಳುನಾಡಿನ ಇನ್ನೊಂದು ಪ್ರಮುಖ ಬಂದರು ಅದು ಚೆನ್ನೈ ಬಂದರು. ಇದು ಭಾರತದ ಅತ್ಯಂತ ಹಳೆಯ ಕೃತಕ ಬಂದರು ಮತ್ತು ಇದು ಭಾರತದ ಎರಡನೇ ಅತಿ ದೊಡ್ಡ ಬಂದರು ಕೂಡ ಆಗಿದೆ. ಇನ್ನೊಂದು ತಮಿಳುನಾಡಿನ ಪ್ರಮುಖ ಬಂದರು ಅದು ಎನ್ನೋರಾ ಬಂದರು. ಇದು ಒಂದು ಖಾಸಗಿ ಒಡೆತನದಲ್ಲಿರುವಂಥ ಒಂದು ಬಂದರಾಗಿದೆ. ಇದಕ್ಕೆ ಏಷ್ಯಾ ಅಭಿವೃದ್ಧಿ ಬ್ಯಾಂಕ್ ಹಣ ಸಹಾಯವನ್ನು ಮಾಡಿದ್ದನ್ನು ನಾವು ನೋಡ್ತೇವೆ. ಹಾಗೆ ಆಂಧ್ರ ಪ್ರದೇಶದಲ್ಲಿರುವಂತಹ ವಿಶಾಖಪಟ್ಟಣ ಬಂದರು. ಇದು ಬಂಗಾಳ ಕೊಲ್ಲಿಯಲ್ಲಿರುವಂತಹ ಏಕೈಕ ಒಂದು ಸ್ವಾಭಾವಿಕ ಬಂದರಾಗಿದೆ. ಭಾರತದ ಅತ್ಯಂತ ಆಳವಾದ ಮತ್ತು ಸುಸಜ್ಜಿತವಾದ ಹಡಗುಕಟ್ಟೆಯನ್ನು ಹೊಂದಿರುವಂಥ ಬಂದರು ಕೂಡ ಇದೇ ಆಗಿದೆ. ಆಮೇಲೆ ಒಡಿಸ್ಸಾದ ಪಾರಾದೀಪ ಬಂದರು. ಇದು ಸ್ವತಂತ್ರ ಭಾರತದ ಮೊದಲ ಒಂದು ಬಂದರಾಗಿದೆ. ಆಮೇಲೆ ಇಲ್ಲಿ ಪಶ್ಚಿಮ ಬಂಗಾಳ ನೋಡ್ಬೋದು. ಇಲ್ಲಿ ಒಂದು ಹಾಲ್ದಿಯಾ ಬಂದರು ಅಂತ ಕೂಡ ಇದೆ. ಹಾಗೆ ಕಲ್ಕತ್ತಾದಲ್ಲಿ ಕಲ್ಕತ್ತಾ ಬಂದರು ಇದೆ. ಇದನ್ನು ನಾವು ಚಹಾದ ಬಂದರು ಅಂತ ಕೂಡ ಕರಿತೇವೆ. ಈ ಒಂದು ಕಲ್ಕತ್ತಾ ಬಂದರು ಇದು ನದಿ ಅವಲಂಬಿತವಾದ ಒಂದು ಬಂದರಾಗಿದೆ. ಇಲ್ಲಿ ಹೂಗ್ಲಿ ನದಿಯ ದಡದಲ್ಲಿ ಕಂಡುಬರ್ತದೆ ಇದು. ಈ ಒಂದು ಕಲ್ಕತ್ತಾ ಬಂದರನ್ನು ಶ್ಯಾಮ್ ಸುಂದರ್ ಮುಖರ್ಜಿ ಬಂದರು ಅಂತಾನೂ ಕೂಡ ಕರಿತೇವೆ. ಇದನ್ನು ಬ್ರಿಟಿಷರು ಡೈಮಂಡ್ ಹಾರ್ಬರ್ ಅಂತ ಕರಿತಾ ಇದ್ದರು. ಸರಿ, ಇದಿಷ್ಟು ನಮ್ಮ ಭಾರತದ ಪ್ರಮುಖ ಬಂದರುಗಳ ಕುರಿತು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಚಾನೆಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಮ್ಮ ಹಳೆಯ ಎಲ್ಲ ವಿಡಿಯೋಗಳನ್ನು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿ ಕೂಡ ಹೋಗಿ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಎಲ್ರಿಗೂ ಧನ್ಯವಾದ.